ಮಂಡ್ಯದ ಅಂಬೇಡ್ಕರ್ ಭವನದ ಬುದ್ಧ ಧ್ಯಾನ ಸಭಾಂಗಣದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ರಾಜ್ಯಾಧ್ಯಕ್ಷರಾದ ವೆಂಕಟಗಿರಿಯಯ್ಯ ರವರ ಐವತ್ತೆಂಟನೇ ಜನ್ಮದಿನೋತ್ಸವದ ಅಂಗವಾಗಿ ಬುದ್ಧ ವಂದನೆ ಮತ್ತು ಧಮ್ಮ ಮೈತ್ರಿಧ್ಯಾನ ಶಿಬಿರ ಹಾಗೂ ಪ್ರಬುದ್ಧ ಸೇವಾಭಿನಂದನಾ ಸಮಾರಂಭ ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಮತ್ತು ಬುದ್ಧ ವಂದನೆಯನ್ನು ಟಿ ನರಸೀಪುರ ನಳಂದ ಬೌದ್ಧ ವಿಹಾರದ ಪರಮಪೂಜ್ಯ ಬೋಧಿರತ್ನ ಬಂಜೇಜಿರವರು ನೆರವೇರಿಸಿದರು. ಕಾರ್ಯಕ್ರಮವನ್ನು ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ರವರು ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷರಾದ ಬಿ ಆನಂದ್ ರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲಾಧಿಕಾರಿ, ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಉಪವಿಭಾಗಾಧಿಕಾರಿ ಎಂ ಶಿವಮೂರ್ತಿ, ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕರಾದ ಸಿದ್ದಲಿಂಗೇಶ್, ಅನಿಲ್ ಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು.
ಹಾಗಾಗಿ ವೆಂಕಟಗಿರಿಯವರು ಮಾನವೀಯ ಮೌಲ್ಯಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ಸಮಾಜದಲ್ಲಿ ನೊಂದವರಿಗೆ, ಬೆಂದವರಿಗೆ, ಅಸಹಾಯಕರಿಗೆ ಧ್ವನಿಯಾಗಿ ನಿಲ್ಲುವ ಮೂಲಕ ಅವರು ಒಳ್ಳೆಯ ವ್ಯಕ್ತಿತ್ವವನ್ನು ಒಂದು ಅಳವಡಿಸಿಕೊಂಡಿರ್ತಕ್ಕಂಥದ್ದು ಈ ಸಮಾಜಕ್ಕೆ, ಅದರಲ್ಲೂ ವಿಶೇಷವಾಗಿ ಶೋಷಿತ ವರ್ಗದವರಿಗೆ ಒಂದು ಆಸ್ತಿ ಅಂತ ನಾನು ಕರೀಲಿಕ್ಕೆ ಇಚ್ಛೆ ಪಡ್ತೇನೆ. ಕಳೆದ ಒಂದೂವರೆ ವರ್ಷದಿಂದ ನೋಡ್ತಾ ಇದ್ದೇನೆ, ಅವರಲ್ಲಿ ಹೋರಾಟದಲ್ಲಿ ವಿಭಿನ್ನತೆ ಇರುತ್ತೆ, ಅವರ ಹೋರಾಟದಲ್ಲಿ ಸಾಮಾಜಿಕ ಕಳಕಳಿ ಇರುತ್ತೆ, ಅವರ ಹೋರಾಟದಲ್ಲಿ ಬೇರೆಯವರ ನೋವಿರುತ್ತೆ. ಬೇರೆಯವರ ನೋವಿಗೆ ಧ್ವನಿಯಾಗಿ ನಿಲ್ಲಬೇಕು ಅನ್ನುವಂಥ ಮನಸ್ಥಿತಿ ಇರುವವರು ಇವತ್ತಿನ ಸಮಾಜದಲ್ಲಿ ಬಹಳಷ್ಟು ವಿರಳ. ಸ್ವಾರ್ಥ ತುಂಬಿದಂಥ ಬದುಕನ್ನ ಕಟ್ಕೊಳ್ಳುವಂಥ ನಿಟ್ಟಿನಲ್ಲಿ ನನ್ನಿಂದ ನಾಲ್ಕು ಜನಕ್ಕೆ ಅನುಕೂಲ ಆಗಲಿ, ಸಹಾಯ ಆಗಲಿ, ಅಸಹಾಯಕರಿಗೆ ನಾವು ಸಹಾಯ ಮಾಡೋಣ ಅಂತ ಹೇಳಿ ಮುಂದೆ ನಿಂತು ನಮ್ಮ ಕಚೇರಿಗೆ ನೂರಾರು ಜನ ಕರ್ಕೊಂಡು ಬರ್ತಾರೆ. ಹೋರಾಟದ ಭಾಗ ಒಂದಾದರೆ, ಹೋರಾಟವನ್ನು ಹೊರತುಪಡಿಸಿ ನಮ್ಮ ಕಚೇರಿಗೆ ಪಾಪ ಅವರು ಕರ್ಕೊಂಡು ಬಂದಂಥ ಸಂದರ್ಭದಲ್ಲಿ ಎಷ್ಟೋ ಜನರಿಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ. ಇವರು ಅವರನ್ನು ಕರ್ಕೊಂಡು ಬಂದು ನಮ್ಮ ಮುಂದೆ ನಿಲ್ಲಿಸಿ ಅದನ್ನ ವಸ್ತುಸ್ಥಿತಿನ ತಿಳಿಸಿ ನಮ್ಮ ತಹಸೀಲ್ದಾರ್ಗೆ ಅಥವಾ ಬೇರೆ ಅಧಿಕಾರಿಗಳಿಗೆ ನಾವು ಫೋನ್ ಮಾಡಿ ಹೇಳ್ತೀವಿ. ಯಾಕೆ ಅಂತ ಹೇಳಿದ್ರೆ ಅವ್ರು ನೇರವಾಗಿ ನಮ್ಮ ಕಚೇರಿಗೆ ಬರ್ಲಿಕ್ಕೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಹಾಗಾಗಿ ವೆಂಕಟಗಿರಿಯವರು ಅಂಥವರ ನೋವಿಗೆ ಮಿಡಿಯುವಂಥ ಮನಸ್ಸು ಅವರಲ್ಲಿ ಬಂದಿದೆ. ಹಾಗಾಗಿ ಅಂತ ಒಳ್ಳೆಯ ಹೃದಯವಂತ ಅಂತ ಕರೀಲಿಕ್ಕೆ ಇಚ್ಛೆ ಪಡ್ತೇನೆ. ವೆಂಕಟಗಿರಿಯವರು ಹಣವಂತ ಅಲ್ಲ, ಆದರೆ ಹಣವಂತ ಅಲ್ಲ, ಅವರು ಹೃದಯವಂತ. ಹಾಗಾಗಿ.
ಹಾಗಾಗಿ ಆ ಹೃದಯ ಶ್ರೀಮಂತಿಕೆ ನಿಜವಾಗ್ಲೂ ಕೂಡ ಅವರ ಒಂದು ವ್ಯಕ್ತಿತ್ವಕ್ಕೆ ಒಂದು ಕೈಗನ್ನಡಿ ಮೆರುಗು ಅಂತ ಹೇಳ್ತೀನಿ. ವಿಶೇಷವಾಗಿ ಅವರ ಶ್ರೀಮತಿಯವರು ಕೂಡ ಬಂದಿದ್ದಾರೆ. ಇವತ್ತು ಯಾವುದೇ ಒಬ್ಬ ವ್ಯಕ್ತಿ ಸಮಾಜದಲ್ಲಿ ಒಳ್ಳೆಯ ಹೆಸರನ್ನು ತಗೋಬೇಕು, ನಾಲ್ಕಾರು ಜನಕ್ಕೆ ಅನುಕೂಲ ಮಾಡ್ಕೊಡ್ಬೇಕಂತ ಹೇಳಿದ್ರೆ ಮನೆಯೊಳಗೆ ಗೃಹಿಣಿ ಅವ್ರಿಗೆ ಸಪೋರ್ಟ್ ಮಾಡಿದಂಥ ಸಂದರ್ಭದಲ್ಲಿ. ಸೊ ಹಾಗಾಗಿ ವೆಂಕಟಗಿರಿಯವರ ಶ್ರೀಮತಿಯವರು ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಮತ್ತು ವೆಂಕಟಗಿರಿಯವರು ಈ ಅಂಬೇಡ್ಕರ್ ಭವನ ಕಟ್ಟುವಂತ ಸಂದರ್ಭದಲ್ಲಿ ಅವರು ನಡೆಸಿದಂಥ ಹೋರಾಟದ ಪರಿಯನ್ನ ನನಗೆ ತಿಳಿಸ್ತಾ ಇದ್ರು. ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಬಹಳ ಅತ್ಯುತ್ತಮವಾದಂಥ ಕಾರ್ಯಕ್ರಮಗಳಿಗೆ ಒಂದು ಆಧಾರ ಸ್ತಂಭ ಅಂದ್ರೆ ನಮ್ಮ ಅಂಬೇಡ್ಕರ್ ಭವನ. ಇವತ್ತು ಎಷ್ಟೋ ಜನರ ಕಾರ್ಯಕ್ರಮಗಳು ಇಲ್ಲಿ ಆಗ್ತದೆ, ಸರ್ಕಾರಿ ಕಾರ್ಯಕ್ರಮಗಳು ಇಲ್ಲಿ ಆಗ್ತದೆ. ಹಾಗಾಗಿ ಒಂದು ಮಂಡ್ಯದ ಕೇಂದ್ರ ಸ್ಥಾನದಲ್ಲಿ ಇಂಥ ಒಳ್ಳೆಯ ಕಟ್ಟಡವನ್ನು ಕಟ್ಟು ಕಟ್ಟಲಿಕ್ಕೆ ಸಹಕಾರವನ್ನು ಕೂಡ ಅವರು ಮಾಡಿದ್ದಾರೆ. ಹಾಗಾಗಿ ಅವರ ಹೋರಾಟದ ಶಕ್ತಿ ಇದೇ ರೀತಿ ಮುಂದುವರಿಲಿ ಅಂತ ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ನಾನು ಆಗ್ಲೇ ಹೇಳ್ದಂಗೆ ಸಮಾಜದಲ್ಲಿ ನೊಂದವರಿಗೆ, ಬೆಂದವರಿಗೆ, ಅಸಹಾಯಕರಿಗೆ, ನಿರ್ಗತಿಕರಿಗೆ ಯಾರಾದ್ರೂ ಒಬ್ರು ಸಹಾಯ ಮಾಡ್ಲಿಕ್ಕೆ, ಅವರನ್ನ ಮೇಲೆ ಎತ್ತಲಿಕ್ಕೆ ಬೇಕಾಗತ್ತೆ. ಇಲ್ಲ ಅಂದ್ರೆ ಯಾರನ್ನೂ ನಾವು ಅವರಿಗೆ ಸಹಕಾರವನ್ನ ಕೊಡ್ಲಿಲ್ಲ ಅಂದ್ರೆ ಸಮಾಜದಲ್ಲಿ ಅವ್ರು ಹಾಗೆ ಹಾಗೆ ಹೋಗ್ಬಿಡ್ತಾರೆ. ಹಾಗಾಗಿ ಒಂದು ಸಾಮಾಜಿಕ ನ್ಯಾಯ ದೊರಕಬೇಕು ಅಂತ ಹೇಳಿದ್ರೆ ವೆಂಕಟಗಿರಿಯರಂತವರ ಮನಸ್ಥಿತಿ ಇರ್ತಕ್ಕಂಥವ್ರು ಈ ಸಮಾಜಕ್ಕೆ ಬೇಕು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ, ಮತ್ತೊಮ್ಮೆ ಇವತ್ತು ಒಳ್ಳೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನಾನು ಆಗ್ಲೇ ಹೇಳ್ದಂಗೆ ಈ ಕೇಕ್ ಕಟ್ ಮಾಡೋದು ಅವೆಲ್ಲ.
ಐವತ್ತೆಂಟನೇ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಿರ್ತಕ್ಕಂಥ ಆಯುಷ್ಮಾನ್ ವೆಂಕಟಗಿರಿಯವರವರ ಆಶಯದಂತೆ ನಾವೆಲ್ಲರೂ ಮಹಾಮಂಗಳ ಮೈತ್ರಿಯ ಧ್ಯಾನವನ್ನು ಮಾಡೋದ್ರ ಮೂಲಕ ಈ ಒಂದು ಜನ್ಮದಿನಕ್ಕೆ ಮೆರುಗನ್ನು ನೀಡೋಣ. ತಾವೆಲ್ಲ ಸಾಧ್ಯವಾದಷ್ಟು ನೇರವಾಗಿ ಕುಳಿತುಕೊಳ್ಳಿ. ತಾವು ಕುಳಿತಿರ್ತಕ್ಕಂಥ ಸ್ಥಳದಲ್ಲಿ ನೇರವಾಗಿ ಕುಳಿತುಕೊಳ್ಳಿ. ಇಂದು ಮಂಡ್ಯ ನಗರದ ಅಂಬೇಡ್ಕರ್ ಭವನದ ಬುದ್ಧ ಧಮ್ಮ ಧ್ಯಾನ ಕೇಂದ್ರದಲ್ಲಿ ಈ ಭಾಗದ ನೆಚ್ಚಿನ ನಾಯಕರು, ಬಹುಜನ ಚಿಂತಕರಾದಂಥ ಆಯುಷ್ಮಾನ್ ವೆಂಕಟಗಿರಿಯನವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಸರ್ವರಿತವನ್ನ, ಸರ್ವರ ಸುಖವನ್ನು ಬಯಸೋಣ. ಒಂದು ಐದು ನಿಮಿಷಗಳ ಕಾಲ ಕಣ್ಮುಚ್ಚಿ ತಾವೆಲ್ಲ ನೇರವಾಗಿ ಕುಳಿತುಕೊಳ್ಳಿ. ನಾನು ಹೇಳಿದಂತೆ ಮನಸ್ಸಿನಲ್ಲಿ ಹೇಳ್ತಾ ಹೋಗಿ. ಒಂದು ಸಾರಿ ದೀರ್ಘ ಉಸಿರು ತೆಗೆದುಕೊಳ್ಳಿ. ನಿಧಾನವಾಗಿ ಉಸಿರನ್ನ ಬಿಡಿ. ತಮ್ಮ ಶರೀರ ಮತ್ತು ಮನಸ್ಸು ಹಗುರವಾಗಿರಲಿ. ಶಾಂತ ಚಿತ್ತದಿಂದ ಸರಾಗವಾಗಿ ಕುಳಿತುಕೊಳ್ಳಿ. ಈ ಒಂದು ಮೈತ್ರಿ ಧ್ಯಾನದ ಚಿಂತನೆಯು ಅಭ್ಯಾಸ ಮಾಡ್ತಕ್ಕಂಥ ಧ್ಯಾನ ಕ್ರಮವಾಗಿದ್ದು, ಮಾರ್ಗದರ್ಶಕರು ಅರ್ಥಾತ್ ನಾನು ತಿಳಿಸಿದಂತೆ ನಿಧಾನವಾಗಿ ಉಸಿರನ್ನ ಬಿಡಿ. ತಮ್ಮ ಶರೀರ ಮತ್ತು ಮನಸ್ಸು ಹಗುರವಾಗಿರಲಿ. ಸರಾಗವಾಗಿ ಹಗುರವಾಗಿ ಕುಳಿತಿದ್ದೀರಿ. ನಾಡು ಸುಖವಾಗಿರಲಿ, ಎಲ್ಲ ರೀತಿಯ ಸುಖ, ಶಾಂತಿ, ಸಮೃದ್ಧಿ ಉಂಟಾಗಲಿ, ಜಯವಾಗಲಿ. ಜೀವನದ
ಇರಿ ಇರಿ, ಫಸ್ಟ್ ಇಯರ್ ಆಗಲ್ಲ.
ಅಭಿನಂದನೆಯನ್ನು, ಪ್ರಬುದ್ಧ ಸೇವಾ ಅಭಿನಂದನೆಯನ್ನು ಸ್ವೀಕಾರ ಮಾಡಿದ್ದಾರೆ. ಬಹಳ ಸಂತೋಷ ಆಗಿದೆ. ಈ ಸಂದರ್ಭದಲ್ಲಿ ಎರಡು ಮಾತು ಹೇಳಲಿಕ್ಕೆ ನಾನು ಬಯಸ್ತೀನಿ. ಬಹುಶಃ ಜಿಲ್ಲಾಧಿಕಾರಿಗಳು ಮಾತಾಡುವಾಗ ನನ್ನ ಒಂದು ಕೆಲಸದ ಬಗ್ಗೆ ಅವರು ಮಾತಾಡಿದ್ರು, ಅದೆಲ್ಲ ಮುಖ್ಯ. ನಾವಿವತ್ತು ಮೂರು ಜನ ಅಧಿಕಾರಿಗಳಿಗೆ ಸನ್ಮಾನ ಮಾಡಿದ್ದೀವಿ. ಈಗ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಬಂದ ತಕ್ಷಣ ನನಗೆ ಒಂದು ಮಾತು ಹೇಳಿದರು, ನೀವು ಹುಟ್ಟು ಹೋರಾಟಗಾರರು ಅಂತ ನನಗೆ ಮಾಹಿತಿ ಇದೆ, ನೀವು ಹೋರಾಟ ಮಾಡೋ ಅಗತ್ಯ ಇಲ್ಲ, ನೀವು ಹೇಳಿದ್ರೆ ಸಾಕು ಆ ಕೆಲಸಗಳನ್ನ ನಾನು ಮಾಡಿಸ್ತೀನಿ ಅಂತ ಹೇಳಿದ್ರು. ಬಹುಶಃ ಅದೇ ನಿಟ್ಟಿನಲ್ಲಿ ಈ ಜಿಲ್ಲೆನಲ್ಲಿ ಸಹಸ್ರಾರು ಸಮಸ್ಯೆಗಳಿದ್ರೂ ಕೂಡ ಆ ಸಮಸ್ಯೆಗಳಿಗೆ ಪ್ರತಿಯೊಂದಕ್ಕೂ ಅತ್ಯಂತ ಪ್ರೀತಿಯಿಂದ ಸ್ಪಂದನೆ ಮಾಡಿ ಈ ಜಿಲ್ಲೆಯ ಜನರ, ಅದರಲ್ಲೂ ವಿಶೇಷವಾಗಿ ಶೋಷಿತ ಜನರ ಆಶೋತ್ತರಗಳೇನು, ಅವರ ಕಳಕಳಿ ಏನು, ಅವರ ನೋವು ದುಃಖ ದುಮ್ಮಾನಗಳೇನು ಅನ್ನೋದ್ರ ಬಗ್ಗೆ ಅತ್ಯಂತ ಗಮನವಾಗಿ, ಯಾರು ಅತ್ಯಂತ ಗಮನವಾಗಿ ಕೇಳಿಸ್ಕೊಳ್ಳೋ ಗುಣ ಇರ್ತದೋ ಅವರು ಸಮಸ್ಯೆನ ಪರಿಹರಿಸ್ತಾರೆ ಅನ್ನೋದಕ್ಕೆ ಸಾಕ್ಷೀಭೂತರು ನಮ್ಮ ಡಾಕ್ಟರ್ ಕುಮಾರ್ ಸರ್. ಬಹುಶಃ ನೋವನ್ನ ನೀವು ಹತ್ತು ದಿನ ಹೇಳಿ ಕೇಳಿಸ್ಕೊತಾರ, ಹತ್ತು ದಿನ ಹೇಳಿ ಏನ್ ಅದನ್ನೇ ಹೇಳ್ತೀರಿ ಬಿಡ್ರಿ ಅನ್ನಂಗಿಲ್ಲ, ಹತ್ತು ದಿನ ಹೇಳಿ ಕೇಳಿಸ್ಕೊತಾರೆ. ಆ ಹೇಳ್ತಾ ಹೇಳ್ತಾನೆ ಅದು ಸೊಲ್ಯೂಷನ್ ಕಂಡು ಹಿಡ್ಕೊತಾ ಇರ್ತಾರೆ. ಆ ರೀತಿಯಲ್ಲಿ ಇಡೀ ಜಿಲ್ಲೆನಲ್ಲಿ ಸಮಸ್ಯೆಗಳಿಗೆ ಅತ್ಯಂತ ಸ್ಪಂದನೆ ಮಾಡಿದೆ. ಬಹಳ ವಿಶೇಷವಾಗಿ ನಾನು ಗಮನಿಸಿದ್ದು, ನೀವು ನೋಡ್ಕೋಬೇಕು. ಸುಮ್ಮನೆ ಒಂದು ಇಡೀ ಜಿಲ್ಲೆಯ ಎಸ್ ಸಿ ಎಸ್ ಟಿ ಸಮಸ್ಯೆಗಳ ಬಗ್ಗೆ ಮಾತಾಡುವಾಗ ಸಾಹೇಬ್ರು ಹೇಳಿದ್ರು, ನೋಡಿ ಈ ಸಮಸ್ಯೆಯನ್ನ ಎಲ್ಲರ ಎದುರುಗೂ ಎಲ್ಲರ ಸಮಸ್ಯೆ ಎಷ್ಟಿದಾವೆ ಅದನ್ನ ನಾವು ಗಮನಕ್ಕೆ ತಗೊಳ್ಳೋಣ, ಅದಕ್ಕೆ ವಿಶೇಷವಾಗಿ ಕುಂದುಕೊರತೆ ಸಭೆ ಅಂತ ಮಾಡೋಣ ಅಂತ. ಈ ಜಿಲ್ಲೆನಲ್ಲಿ ಪ್ರಪ್ರಥಮ ಬಾರಿಗೆ ಎಸ್ ಸಿ ಎಸ್ ಟಿಗಳ ಕುಂದುಕೊರತೆ ಸಭೆ ಮಾಡಿದ್ರು ಮಾನ್ಯ ಜಿಲ್ಲಾಧಿಕಾರಿ. ಯಾವ ಜಿಲ್ಲಾಧಿಕಾರಿನೂ ಮಾಡಿರಲಿಲ್ಲ.
ಇವತ್ತು ಎಲ್ಲರ ದನಿಯನ್ನ, ಎಲ್ಲರ ನೋವನ್ನ ಕೇಳ್ತಕ್ಕಂಥ ಒಂದು ದೊಡ್ಡ ಆಲೋಚನಾ ಕ್ರಮ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು. ಹಾಗೆಯೇ ನಮ್ಮ ಉಪವಿಭಾಗಾಧಿಕಾರಿಗಳು ಬಂದಿದ್ರು, ಎ ಸಿ ಅವರೆಲ್ಲ ತುಮಕೂರು ಹೋದ್ರು, ಅವ್ರಿಗೂ ಕೂಡ ಅಭಿನಂದನೆ ಮಾಡಬೇಕು, ಬರ್ತಾರೆ. ಅವರು ಸುಮ್ಮನೆ ಸಿ ಎ ಕೆರೆದೊಂದು ಸಮಸ್ಯೆ ಇಪ್ಪತ್ತು ವರ್ಷದಿಂದ ಎಳೆದಾಡ್ತಾ ಇತ್ತು. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ರು, ಜಿಲ್ಲಾಧಿಕಾರಿಗಳು ಎ ಸಿ ಅವ್ರಿಗೆ ಹೇಳಿದ್ರು. ಎ ಸಿ ಅವರು ಅವತ್ತೇ ಒಂದು ಆದೇಶ ಮಾಡಿದ್ರು, J C B R I surveyor ಎಲ್ಲ ಹೋಗ್ಬೇಕು ಅಂತ. ಅವತ್ತೇ ಅವತ್ತೇ ಜೆ ಸಿ ಬಿ ಹೋಗಿ ಪೊಲೀಸ್ ಹೋಗಿ ಅವತ್ತು ತೆರವು ಮಾಡ್ಕೊಂಡ್ರು. ಇಷ್ಟು ದೊಡ್ಡ ಕೆಲಸ ನಮ್ಮ ಸಿದ್ದರಾಜಲ್ಲಿ ಕೂತಿದ್ದಾರೆ ಅಸಿಸ್ಟೆಂಟ್ ಕಮಿಷನರ್ ಅವರು ಅವತ್ತೇ ಮಾಡಿದ್ರು. ಇಡೀ ಆಡಳಿತ ವ್ಯವಸ್ಥೆ ನಮ್ಮ ಡಿ ಡಿ ಅವರಿದ್ದಾರೆ, ಸಮಾಜ ಕಲ್ಯಾಣ ಇಲಾಖೆ ಡಿ ಡಿ ಅವರು ಜಿಲ್ಲಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ಅವ್ರಿಗೆ ಕೆಲವು ಗೊತ್ತಿಲ್ಲದೆ ಇದ್ರೂ ಕೂಡ ಎಲ್ಲವನ್ನೂ ಮಾರ್ಗದರ್ಶನ ತಿಳ್ಕೊಂಡು ಇಡೀ ಜಿಲ್ಲೆನಲ್ಲಿ ಆ ಎಸ್ ಸಿ ಎಸ್ ಟಿ ಜನರನ್ನ, ಶೋಷಿತ ಜನರ ನೋವುಗಳಿಗೆ ಸ್ಪಂದನೆ ಮಾಡಲಿಕ್ಕೆ ಚಿಕ್ಕರ್ ಸಿಕ್ಕರಿಗೆ ಮಧ್ಯೆ ಹೋಗ್ಬಿಟ್ಟಿದ್ರು ಅವರು. ಇಷ್ಟು ಎಲ್ಲಾ ಕೆಲಸಗಳನ್ನ ಇವತ್ತು ಎಲ್ಲ ಹಳ್ಳಿಗಳಲ್ಲಿ ಸುತ್ತಾಡ್ಕೊಂಡು ಮತ್ತೆ ಹಾಸ್ಟೆಲ್ಗಳ ಸೌಲಭ್ಯ ಎಲ್ಲವನ್ನೂ ಕೂಡ ನೋಡಿ ಸಮಸ್ಯೆಗಳಿಗೆ ಅತ್ಯಂತ ಸೂಕ್ಷ್ಮ ಪರಿಹಾರಗಳನ್ನ ಕಂಡುಕೊಳ್ತಕ್ಕಂಥ ಒಂದು ಪ್ರಾಮಾಣಿಕ ಒಂದು ಪ್ರಬುದ್ಧ ಆಲೋಚನಾ ಅಧಿಕಾರಿಗಳಾದ್ದರಿಂದ ಆ ಮೂರು ಜನರಿಗೆ ಇವತ್ತು ವಿಶೇಷವಾಗಿ ಅವರಿಗೆ ಅಭಿನಂದನೆ ಮಾಡಬೇಕು, ಅವರಿಗೆ ನಮ್ಮ ಪ್ರೀತಿಯನ್ನು ತೋರಿಸ್ಬೇಕು ಅನ್ನೋ ಒಂದು ಬಹಳ ಮಹತ್ವಾಕಾಂಕ್ಷೆಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಉಪವಿಭಾಗಾಧಿಕಾರಿಗಳಿಗೆ ಮತ್ತೆ ನಮ್ಮ ಉಪನಿರ್ದೇಶಕರಿಗೆ ನಾವು ಇವತ್ತು ಈ ದಿನದಲ್ಲಿ ಸನ್ಮಾನ ಮಾಡಬೇಕಾಯ್ತು, ಅಭಿನಂದನೆ ಸಲ್ಲಿಸಬೇಕಾಯ್ತು. ಹಾಗಾಗಿ ಪ್ರೀತಿಯಿಂದ ನಮ್ಮ ಉಪವಿಭಾಗ ಇವರು ನಮ್ಮ ಉಪನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆ, ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಅಸಿಸ್ಟೆಂಟ್ ಕಮಿಷನರ್ ಅವರು ಇದು ಮುಗಿದ್ಮೇಲೆ ಬರ್ತಾರೆ. ಹಾಗಾಗಿ ಈ ನಮ್ಮ ಪ್ರೀತಿಯ ಅಭಿನಂದನೆಯನ್ನು ಸ್ವೀಕಾರ ಮಾಡಿದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಉಪನಿರ್ದೇಶಕರಿಗೆ ನಾನು ವಿಶೇಷವಾಗಿ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಐದು ಮೂರೇ ನಿಮಿಷ.
ಇನ್ನು ನಮ್ಮ ಪರಮಪೂಜ್ಯ ಬಂತೇಜಿಯವರು ಮಾತಾಡಲಿದ್ದಾರೆ.
ನಾಲ್ಕು.
ನಿಮಗೆ ಬೌದ್ಧ ಬುದ್ಧನ ವಿಚಾರ ಮತ್ತೆ ಕ್ರಾಂತಿ ಮತ್ತೆ ಅವರ ಎಲ್ಲ ವಿಚಾರಗಳನ್ನ.
ಅಯ್ಯೋ.
ಎಲ್ಲ ಬೇರೆ ಬೇರೆ ಕಂಪ್ನಿ ಅಮ್ಮ ಇದು. ಉದಯ ಟಿವಿ, ಈ ಟಿವಿ, ಜೆಮಿನಿ.
ಕೆರೆ ಗ್ರಾಮ ಸರ್ವೆ ನಂಬರ್ ನಲವ ನಲವತ್ತೊಂಬತ್ತರಲ್ಲಿ ಎಂಬತ್ತೊಂಬತ್ತು ಎಕರೆ ರೇಷ್ಮೆ ಫಾರಂನಲ್ಲಿ ವಿವಿಧ ಇಲಾಖೆ ಮತ್ತು ಸಂಘ ಸಂಸ್ಥೆಗಳಿಗೆ ಭೂಮಿ ನೀಡಿರುವಂತೆ ಬುದ್ಧ ವಿಹಾರಕ್ಕಾಗಿ ಹತ್ತು ಎಕರೆ ಭೂಮಿಯನ್ನು ನೀಡಬೇಕಾಗಿ ಸಮಾಜ ಕಲ್ಯಾಣ ಇಲಾಖೆಯ ಮಂಜೂರಾತಿ ಮಾಡುವ ಕೋರಿ ಕರಸಂಸ ಮನವಿ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕಳೆದ ನಾಲ್ಕು ದಶಕಗಳ ಹಿಂದೆ ಮಂಡ್ಯ ತಾಲೂಕು ಎಚ್ ಮಲ್ಲಿಗೆರೆ ಗ್ರಾಮ ಸರ್ವೆ ನಂಬರ್ ನಲವತ್ತ ಒಂಬತ್ತರಲ್ಲಿನ ನೂರ ಹತ್ತು ಎಕರೆ ಭೂಮಿಯಲ್ಲಿ ರೇಷ್ಮೆ ಫಾರಂ ಪ್ರಾರಂಭಿಕವಾಗಿ ಈವರೆಗೆ ಕೇವಲ ಎರಡು ಎಕರೆ ಮಾತ್ರ ಬಳಕೆ ಮಾಡಿಕೊಂಡಿರುವುದಾಗಿರುವುದರಿಂದ ಕಂದಾಯ, ಕ್ರೀಡಾ, ಖಾದಿ, ಆ, ಬ- ಬಂದಿಖಾನೆ ಇಲಾಖೆ ಸೇರಿದಂತೆ ಮಹಾತ್ಮ ಗಾಂಧಿ ಟ್ರಸ್ಟ್, ವಿಜ್ಞಾನ ಕೇಂದ್ರ ಮುಂತಾದ ವಿವಿಧ ಇಲಾಖೆ ಸಂಘ ಸಂಸ್ಥೆಗಳಿಗೆ ಈ ರೇಷ್ಮೆ ಫಾರಂ ಭೂಮಿಯನ್ನು ಸರ್ಕಾರವೇ ಮಂಜೂರಾತಿ ಮಾಡಿರುತ್ತದೆ. ಹಾಗಾಗಿ ಬುದ್ಧ ನಾಡೆಂದು ಕರೆಯುವ ಈ ಭಾರತ ಭಾರತದಲ್ಲಿ ಮಂಡ್ಯ ಜಿಲ್ಲಾ ಜಾಗತಿಕವಾಗಿ ಸಾಂಸ್ಕೃತಿಕ ನಾಯಕರು, ಆ, ತತ್ವಜ್ಞಾನಿಯಾದ ಬಾಬಾ ಭಗವಾನ್ ಬುದ್ಧರನ್ನು ಆ, ಧ್ಯಾನ ಮತ್ತು ಆ, ತತ್ವ ಸಿದ್ಧಾಂತವನ್ನು ಪ- ಪ್ರಸಾರ ಹಾಗೂ ಅನುಸರಣವಾಗಿ ಸುಶಿಕ್ಷಿತವಾಗಿ ಬುದ್ಧ ವಿಹಾರವನ್ನು ಆ, ಅತ್ಯಂತ ಆ, ವೈದ್ಯರು ಮಾಡಿಕೊಳ್ಳುವಾಗೆ ಮಂಡ್ಯ ಜಿಲ್ಲೆಯಾದ್ಯಂತ ಬಹುತೇಕರು ಬುದ್ಧ ಅನುಯಾಯಿಗಳು ಇರುವ ಕಾರಣಕ್ಕಾಗಿ ಬುದ್ಧ ಸಾಂಸ್ಕೃತಿಕ ಪರಂಪರೆಯನ್ನು ಅನುಸರಿಸಿ ಪುನರ್ ಆ, ಎಚ್ಚೆತ್ತುಕೊಳ್ಳುವ ಹಾಗೆ ಮಂಡ್ಯ ತಾಲೂಕು ಎಚ್ ಮಲ್ಲಿಗೆರೆ ಗ್ರಾಮ ಸರ್ವೆ ನಂಬರ್ ನಲವತ್ತೊಂಬತ್ತರಲ್ಲಿ ಎಂಬತ್ತು ಎಂಬತ್ತೊಂಬತ್ತು.
ಕೊಟ್ಟವ್ರೆ, ಗಾಂಧಿ ಗ್ರಾಮಕ್ಕೆ ಕೊಟ್ಟವ್ರೆ, ಕಂದಾಯ ಇಲಾಖೆ ಕೊಟ್ಟವ್ರೆ, ಬಂದಿಖಾನೆ ಕೊಟ್ಟವ್ರೆ. ಎರಡು ಇಲಾಖೆ ಎರಡೇ ಎಕರೆ ಉಪಯೋಗಿಸ್ತಾ ಇರೋದು ಸರ್ ಅವರು. ಇನ್ನು ಉಳಿದದ್ದು ಅಲ್ಲಿ, ಯಾಕಂದ್ರೆ ಎಲ್ಲಾ ಇಲಾಖೆಗಳು ಇರೋದ್ರಿಂದ ಬುದ್ಧ ವಿಹಾರ ಮಾಡಿದ್ರೆ ತುಂಬಾ ತುಂಬಾ ಆಕರ್ಷಕವಾಗಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.